ಲಲಿತಾ ಸಹಸ್ರನಾಮದ 16ನೇ ನಾಮವೇ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ ಎಂಬುದಾಗಿ. ಅಂದರೆ ದೇವಿಯ ಮುಖವು ಚಂದ್ರನಂತೆ ಕಾಂತಿಯುತವಾಗಿರ್ತಕ್ಕಂತಹದ್ದು. ಆ ಮುಖದಲ್ಲಿ ಹಣೆಯ ಮೇಲೆ ಕಸ್ತೂರಿ ತಿಲಕವನ್ನು ಧರಿಸಿದ್ದಾಳೆ ಎಂಬಂತಹ ಅರ್ಥ. ಇನ್ನು ಇದರ ವಿಶೇಷವಾದಾಗಿರ್ತಕ್ಕಂತಹ ಭಾವಾರ್ಥವನ್ನು ನೋಡಲಿಕ್ಕೆ ಹೋದರೆ, ದೇವಿಯ ಮುಖವನ್ನು ಚಂದ್ರನಿಗೆ ಹೋಲಿಸುವಂತಹದ್ದು. ಯಾಕೆ ಅಂತಂದರೆ ಚಂದ್ರನು ತಾಪವನ್ನು ಶಮನಗೊಳಿಸುವಂಥವನು. ದೇವಿಯ ಮುಖದ ದರ್ಶನವೇ ಭಕ್ತನ ಮನಸ್ಸಿನ ತಾಪ, ದುಃಖ, ಅಶಾಂತಿಯನ್ನು ಶಮನಗೊಳಿಸುತ್ತದೆ ಎಂಬಂತಹ ಅರ್ಥದಿಂದ ಚಂದ್ರನಿಗೆ ಹೋಲಿಸಿರ್ತಕ್ಕಂತಹದ್ದು. ಆ ಮುಖದ ಮೇಲೆ ಇರುವಂತಹ ಮೃಗನಾಭಿ ವಿಶೇಷಕ ಅಂದರೆ ಕಸ್ತೂರಿ ತಿಲಕ ಏನಿದೆಯೋ ದೇವಿಯ ಸೌಂದರ್ಯದ ಶಿಖರವನ್ನು ಸೂಚಿಸುವಂತಹದ್ದು. ಅಷ್ಟೇ ಅಲ್ಲ, ಕಸ್ತೂರಿ ಸ್ವಾಭಾವಿಕವಾಗಿ ಅತ್ಯಂತ ಸುಗಂಧಯುಕ್ತವಾಗಿರ್ತಕ್ಕಂತಹದ್ದು. ಅದೇ ರೀತಿಯಲ್ಲಿ ದೇವಿಯ ಮುಖದಿಂದ ಹೊರಹೊಮ್ಮುವಂತಹ ದಿವ್ಯತೆ ಕೇವಲ ದೃಷ್ಟಿಗೆ ಮಾತ್ರವಲ್ಲ, ಭಕ್ತನ ಅಂತರಂಗಕ್ಕೂ ಆನಂದವನ್ನು ನೀಡುತ್ತದೆ. ಮತ್ತು ತಿಲಕವು ದೇವಿಯ ಸೌಂದರ್ಯಕ್ಕೆ ಮಾತ್ರವಲ್ಲ, ಆಕೆಯ ಐಶ್ವರ್ಯ, ಲಾವಣ್ಯ ಮತ್ತು ಕರುಣೆಯ ಸಂಕೇತವೂ ಹೌದು ಎಂಬಂತಹ ಭಾವಾರ್ಥವನ್ನು ಹೊಂದಿರತಕ್ಕಂತಹದ್ದು. ಚಂದ್ರ ಹೇಳುವಂಥವನು ಮನಸ್ಸಿಗೆ ಅಧಿಪತಿಯಾಗಿರ್ತಕ್ಕಂತಹವನು. ದೇವಿಯ ಮುಖವನ್ನ ಚಂದ್ರನಿಗೆ ಹೋಲಿಸಿರ್ತಕ್ಕಂತಹದ್ದು ಭಗವತಿಯು ಮನುಷ್ಯನ ಮನಸ್ಸಿನ ನಿಯಂತ್ರಿಕೆ ಆಗಿರ್ತಕ್ಕಂತಹವಳು ಎಂಬ ಸೂಚಿತವಾಗಿರ್ತಕ್ಕಂತಹದ್ದು. ಮನಸ್ಸು ಚಂಚಲವಾಗಿರುವಂತಹದ್ದು. ದೇವಿಯ ಸ್ಮರಣೆಯನ್ನು ಯಾರು ಮಾಡ್ತಾರೆಯೋ ಅಂಥವರಿಗೆ ಆ ಮನಸ್ಸನ್ನು ಶಾಂತಗೊಳಿಸುವಂತಹದ್ದು. ಇನ್ನು ಕಲಂಕಾಭ ಅಂತಂದರೆ ಈ ಶಬ್ದ ಹೇಳುವಂತಹದ್ದು ವಿಶೇಷವಾಗಿರ್ತಕ್ಕಂತಹ ಅರ್ಥವನ್ನು ಹೊಂದಿದೆ. ಚಂದ್ರನ ಮೇಲಿರುವಂತಹ ಕಳಂಕ ಹೇಳುವಂಥದ್ದು ಅದು ದೋಷವಲ್ಲ, ಚಂದ್ರನಿಗೆ ಸ್ವಾಭಾವಿಕವಾಗಿರ್ತಕ್ಕಂತಹ ಒಂದು ಲಕ್ಷಣ ಮತ್ತು ಚಂದ್ರನಿಗೆ ಸೌಂದರ್ಯವನ್ನು ವೃದ್ಧಿ ಮಾಡುವಂತಹದ್ದು. ಅದೇ ರೀತಿಯಲ್ಲಿ ಸೃಷ್ಟಿಯಲ್ಲಿರ್ತಕ್ಕಂತಹ ಅನೇಕ ವೈವಿಧ್ಯತೆಗಳು, ಅನೇಕ ರೀತಿಯಾಗಿರ್ತಕ್ಕಂತಹ ಅಪೂರ್ಣತೆಗಳು ದೇವಿಯ ಲೀಲೆಯ ಭಾಗವೇ ಹೊರತು ಅದೊಂದು ದೋಷ ಅಲ್ಲ ಎಂಬಂತಹ ತತ್ವವನ್ನು ಸೂಚಿಸುವಂತಹದ್ದು. ಇನ್ನು ಮೃಗನಾಭಿ ವಿಶೇಷಕ ಅಂತಂದರೆ ಕಸ್ತೂರಿ ಮೃಗದ ನಾಭಿಯಿಂದಲೇ ಸುಗಂಧ ಹೇಳುವಂಥದ್ದು ಉತ್ಪತ್ತಿಯಾಗುವಂತಹದ್ದು. ಆದರೆ ಆ ಮೃಗಕ್ಕೆ ಆ ಸುಗಂಧ ಹೇಳುವಂಥದ್ದು ತನ್ನಲ್ಲೇ ಇದೆ ಎಂಬಂತಹ ಅರಿವು ಆ ಮೃಗಕ್ಕೆ ಇರೋದಿಲ್ಲ. ಹಾಗಾಗಿ ಆ ಸುಗಂಧ ಎಲ್ಲಿಂದ ಬರ್ತಾ ಇದೆ ಹೇಳುವಂಥದ್ದನ್ನು ಹೊರಗಡೆ ಪ್ರಪಂಚದಲ್ಲಿ ಹುಡುಕುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂತಹದ್ದು. ಆನಂದ, ಶಾಂತಿ, ದಿವ್ಯತೆ ಇವೆಲ್ಲವೂ ಕೂಡ ನಮ್ಮೊಳಗೆ ಇರತಕ್ಕಂತಹದ್ದು. ಆದರೆ ಆ ಭಗವತಿಯ ಸಾನ್ನಿಧ್ಯ ಹೇಳುವಂಥದ್ದು ಕೂಡ ನಮ್ಮೊಳಗೆ ಇರತಕ್ಕಂತಹದ್ದು. ಆದರೆ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ ಭಗವತಿಯ ಸಾನ್ನಿಧ್ಯವನ್ನ, ಆನಂದವನ್ನ, ಶಾಂತಿಯನ್ನ, ದಿವ್ಯತೆಯನ್ನ ನಾವು ಹೊರಗೆಲ್ಲೋ ಸಿಗ್ತದೆ ಎಂಬಂಥದ್ದನ್ನು ಹುಡುಕ್ತಾ ಇದ್ದೇವೆ. ದೇವಿಯ ಮುಖದ ಮೇಲೆ ಇರುವಂತಹ ಮೃಗನಾಭಿ ತಿಲಕವು ಭಕ್ತನಿಗೆ ನಿನ್ನೊಳಗೆ ಆತ್ಮ ಸೌಂದರ್ಯವನ್ನು ಅರಿತುಕೋ ಎಂಬಂತಹ ಒಂದು ಸಂದೇಶವನ್ನು ಕೊಡ್ತಾ ಇರತಕ್ಕಂತಹದ್ದು. ಅಷ್ಟೇ ಅಲ್ಲದೆ ಈ ನಾಮವನ್ನ ಯೋಗ ಸಾಧನಾ ದೃಷ್ಟಿಕೋನದಿಂದ ನೋಡೋದಾದರೆ ಶ್ರೀವಿದ್ಯಾ ಸಾಧನೆಯಲ್ಲಿ ದೇವಿಯ ಮುಖವು ಆಜ್ಞಾಚಕ್ರಕ್ಕೆ ಸಂಬಂಧಿಸಿರ್ತಕ್ಕಂತಹದ್ದು. ಆಜ್ಞಾಚಕ್ರ ಅಂತಂದರೆ ಜ್ಞಾನ, ವಿವೇಕ ಮತ್ತು ಆಂತರಿಕ ದೃಷ್ಟಿಯ ಕೇಂದ್ರವನ್ನು ಸೂಚಿಸುವಂತಹದ್ದು. ದೇವಿಯ ಮುಖಚಂದ್ರದ ಧ್ಯಾನವು ಸಾಧಕನ ಆಜ್ಞಾಚಕ್ರವನ್ನು ಜಾಗೃತಗೊಳಿಸುವಂತಹದ್ದು, ಆತ್ಮಜ್ಞಾನಕ್ಕೆ ದಾರಿಯನ್ನು ಮಾಡಿಕೊಡುವಂತಹದ್ದು. ಮೃಗನಾಭಿ ತಿಲಕವು ಆಜ್ಞಾಚಕ್ರದ ಏಕಾಗ್ರತೆಯನ್ನು ಜಾಗೃತಗೊಳಿಸುವಂತಹದ್ದು. ಸಾಧಕನ ಮನಸ್ಸು ಹೇಳುವಂಥದ್ದು ಸ್ಥಿರಗೊಳಿಸಿದಾಗ ದೇವಿಯ ಅನುಗ್ರಹದಿಂದ ಒಳಗಿನ ದಿವ್ಯವಾಗಿರ್ತಕ್ಕಂತಹ ಪ್ರಕಾಶ ಹೇಳುವಂತಹದ್ದು ಅನುಭವಕ್ಕೆ ಬರುವಂತಹದ್ದು. ಇನ್ನು ಈ ನಾಮವನ್ನು ಭಕ್ತಿಯ ಸಂಬಂಧಿಸಿದಂತೆ ಅರ್ಥವನ್ನು ನೋಡೋದಾದರೆ, ಭಕ್ತನಿಗೆ ದೇವಿಯ ಮುಖದ ಸ್ಮರಣೆ ಹೇಳುವಂಥದ್ದು ಅತ್ಯಂತ ಪ್ರಿಯವಾಗಿರ್ತಕ್ಕಂತಹದ್ದು. ತಾಯಿ ತನ್ನ ಮಗುವಿನ ಕಡೆ ನೋಡುವಾಗ ಹೇಗೆ ಕರುಣೆ ತುಂಬಿಕೊಂಡು ನೋಡ್ತಾಳೆಯೋ ಹಾಗೆಯೇ ಲಲಿತಾದೇವಿಯ ಮುಖಭಾವವು ಭಕ್ತನ ಮೇಲೆ ಅನಂತ ಕೃಪೆಯನ್ನು ಸುರಿಸುವಂತಹದ್ದು. ಈ ನಾಮದ ಜಪದಿಂದ ಮನಸ್ಸಿನಲ್ಲಿ ಶಾಂತಿ, ಭಯ ಹೇಳುವಂಥದ್ದು ನಿವಾರಣೆಯಾಗುವಂತಹದ್ದು ಮತ್ತು ಭಗವತಿಯಲ್ಲಿ ಭಕ್ತಿ ಭಾವ ಹೇಳುವಂತಹದ್ದು ವೃದ್ಧಿಯಾಗುವಂತಹದ್ದು. ಅಂತೂ ಪೂರ್ಣವಾಗಿ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ ಎಂಬಂತಹ ನಾಮದ ಪೂರ್ಣ ಅರ್ಥವನ್ನು ನೋಡೋದಾದರೆ, ಲಲಿತಾದೇವಿಯು ಬಾಹ್ಯ ಸೌಂದರ್ಯ ಮಾತ್ರವಲ್ಲ, ಆಂತರಿಕ ತತ್ವವನ್ನು ಕೂಡ ಬೋಧಿಸ್ತಾ ಇರ್ತಕ್ಕಂತಹವಳು. ದೇವಿಯ ಮುಖಚಂದ್ರ ಶಾಂತಿಯ ಸಂಕೇತವಾಗಿರ್ತಕ್ಕಂತಹದ್ದು. ಮೃಗನಾಭಿ ತಿಲಕ ಹೇಳುವಂಥದ್ದು ಒಳಗಿನ ದಿವ್ಯತೆಯನ್ನು ಸೂಚಿಸ್ತಾ ಇರತಕ್ಕಂತಹದ್ದು. ಈ ನಾಮವನ್ನು ಯಾವನು ಭಕ್ತಿಯಿಂದ ಚಿಂತಿಸ್ತಾನೋ, ಭಕ್ತಿಯಿಂದ ಭಜಿಸ್ತಾನೋ ಅಂಥವನಿಗೆ ಹೊರಗಿನ ಆಕರ್ಷಣೆಯಿಂದ ಒಳಗಿನ ಆತ್ಮಾನಂದ ಹೇಳುವಂತಹದ್ದು ಪ್ರಾಪ್ತವಾಗುವಂತಹದ್ದು. ಹಾಗಾಗಿ ನಾವೆಲ್ಲರೂ ಕೂಡ ಆಜ್ಞಾಚಕ್ರದಲ್ಲಿ ಅಂದರೆ ಹಣೆಯ ಮೇಲೆ ತಿಲಕವನ್ನು ಧಾರಣೆಯನ್ನು ಮಾಡಿ ಸರ್ವ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ಲಲಿತಾ ಸಹಸ್ರನಾಮವನ್ನು ಪ್ರತಿನಿತ್ಯವೂ ಕೂಡ ಪಾರಾಯಣವನ್ನು ಮಾಡಿ ಭಗವತಿಯ ಅನುಗ್ರಹದಿಂದ ಶಾಂತಿ, ನೆಮ್ಮದಿ, ಭಯಮುಕ್ತವಾಗಿರ್ತಕ್ಕಂತಹ ಭಗವತಿಯ ಸಾನ್ನಿಧ್ಯವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.